ಕೇಳು ಕೇಳ್ಬಿಡು. ಏ, ನೀವು ಸುಮ್ಮನೆ ರೀ.
ಗುಳಿಗೆ.
ಹೇಳಪ್ಪ, ಏನಾಗಿತ್ತು ಇವತ್ತ?
ನಾ ಸರ ಬೆಳಗ್ಗೆ ರೆಡಿ ಆದೆ ಸರ. ನಮ್ಮ ಅವ್ರ BP sugar ಗುಳಿಗೆ ತರಕ್ಕೆ ಹೋದೆ ಸರ್. ಅಲ್ಲೇ ಅವ್ರ ಮನೆ ಕಡೆ ಆಶೆ ಹೋಗ್ಬೇಕು ಸರ್. ಬರುವಾಗ ನಿಂದ್ರಿಸಿದ್ರು ಸರ್. ನಿಂದಿರಿಸಿ ಅವ್ರ ಮನ್ಯಾಗ ಕರ್ಕೊಂಡು ಹೋಗಿ ಚಿಲಕ ಹಾಕಿ ನಾಲ್ಕೈದು ಮಂದಿ, ಒಂದು ಆರು ಏಳು ಮಂದಿ ಸೇರಿ ಹೊಡೆದ್ರು ಸರ್. ಪೈಂಪ್, ಸ್ಟೀಲಿನ ಪೈಂಪ್ ತೊಗೊಂಡು ಕಾಲು ಗಿಲ್ಗೆಲ್ಲ ಹೊಡೆದಾರ ಸರ್.
ತೋರ್ಸದ್ ಕಾಲ್ನು.
ಹಾಂ ಸರ್.
ಹೊಡೆದವ್ರು ಯಾರು?
ಗಣೇಶ್ ಸಿದ್ದಾಪುರ್ ಸರ್, ಮಣಿಕಂಠ ಸಿದ್ದಾಪುರ, ಅಭಿಷೇಕ್ ಸಿದ್ದಾಪುರ್ ಸರ್. ಮತ್ತೆ ಅದಾರ ಸರ್. ಅವ್ರು ನೋಡಿದ್ರೆ ಅವ್ರ ಹೆಸರು ಗೊತ್ತಿಲ್ಲ, ನೋಡಿದ್ರೆ ಹೇಳ್ತೇನೆ ಸರ್. ನಂಗೆ ನಾಳೆ ಏನಾರ ಆದ್ರೆ ಸರ್, ನಮ್ಮ ಮನ್ಯಾಗಿನವ್ರಿಗೆ ಏನಾರ ಆದ್ರೆ ಸರ್, ಅವರ ಜವಾಬ್ದಾರಿ ಸರ್.
ಏನ?
ನೀವೇನಾರ ಆ್ಯಕ್ಷನ್ ತೊಗೊಲಿಲ್ಲ ಅಂದ್ರೆ ನಾವು ಕಮಿಷನರ್ ಕಡೆ ಹೋಗಿ ನಾವು ಹೋಗ್ತೇವೆ ಸರ್.
ಅಲ್ಲ, ಏನಾಗಿತ್ತು? ಏನಂತ ಹೇಳಿ ಕರ್ಕೊಂಡು ಹೋದ್ರಿ ಇವತ್ತು ನಿನಗೆ? ಏನಂತ ಹೇಳಿ ಕರ್ಕೊಂಡು ಹೋದ್ರು?
ಅವ್ರು ಸರ ಇಲ್ಲ ಸರ್, ಅವ್ರ ಮನೆ ಕಡೆ ಅಷ್ಟು ಬರಾತಿದ್ದೆ ಸರ್. ಅವ್ರ ಕಡೆಗೆ 5,000 ರೂಪಾಯಿ ಇಸ್ಕೊಂಡಿದ್ದೆ ಸರ್ ನಾನು. ಅಂದರೆ 2-3 ತಿಂಗಳದ ಬಡ್ಡಿ ಕೊಟ್ಟಿಲ್ಲ ಅಂತಂತಂದು ಅವ್ರ ಮನೆಗೆ ಕರೆದ್ರು ಸರ್. ಅವರು ಕರೆದ ಕೇಸಿ ನೀ ಏನು ಬಡ್ಡಿ ಕೊಟ್ಟಿಲ್ಲ ಅಂತಂದು ಕರೆದು ಹೊಡ್ದಾರ ಸರ್. ಹಾಂ ಸರ್.
ಎದರ್ಲೆ ಹೊಡೆದ್ರು?
ಹಾಂ ಸರ್.
ಎದರ್ಲೆ ಹೊಡೆದಾರ?
ಇದು ತಂತಿಲೆ ಸರ, ಚೈನ್ಲೆ ಮತ್ತು ಪೈಪ್ಲೆ ಸರ್, ಸ್ಟೀಲಿನ ಪೈಪ್ಲೆ ಹೊಡ್ದಾರ ಸರ್.
ಈ ಕಾಲಿಂದು ಪ್ಯಾಂಟ್ ತೆಗೆದು ತೋರ್ಸು ಸರ, ನೋಡ್ರಿ ಅದನ್ನು ಕಾಡುವ ಪ್ಯಾಂಟ್.
ಕಾಲೆಲ್ಲ ಬಾತೇವ್ ಸರ್ ನಾನು. ಇಲ್ಲ,
ನಿನ್ನ ಹೆಸರು?
ನನ್ನ ಹೆಸರು ವಿನಾಯಕ್ ರೋಡ್ ಸರ್. ನಾವು ದುಡಿದ್ರೆ ನಮ್ಮ ಮನೆ ನಡೀತೇವೆ ಸರ್ ನಮ್ದು.
ಏ ಕಾಡಿದ್ದು ಅವಾದ.
ನಾವು ಬಡವ್ರು ಸರ್, ದಿನ ದುಡ್ಕೊಂಡು ತಿನ್ಬೇಕು ಸರ್ ನಾವು. ನಾಳೆ ನಮ್ಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೇಳಿ ಸರ್? ಮನೆ ಊರು ಬಿಡ್ರಿ ಅಂತಂದು ಹೇಳ್ತಾರೆ ಸರ್. ನೀವು ರೊಪ್ಪ ಕಟ್ಟಿದ ಸರ್ ನಮ್ಮ ಊರು?
ದೇಖಾಳ ಕಾಡಿಲ್ಲ.
ಸಣ್ಣವ್ರು ಇರ್ತಾತ್ಲೆ ಇಲ್ಲೇ ಬೆಳ್ದಿದ್ದು ಸರ್ ನಾವು. ಯಾವುದು ಊರು ಬಿಡು ಸರ್ ಅಂತಂದು ಹೇಳ್ತಾರೆ ಅಂದ್ರೆ ನೀವು ಸೆಟ್ಲ್ಮೆಂಟಿಗೆ ಕರುದು ತೊಗೊಂಡಾರ ಸರ್ ಅವ್ರು.
ಊರ್ ಬಿಟ್ಟು ಹೋಗ್ಬೇಕನ್ನಾಕತ್ತಾರ್ರಿ. ಎಲ್ಲಿ ಹೋಗ್ಬೇಕ್ರಿ? ಸ್ವಂತ ಮನಿ.
ನಮ್ಗೆ ನ್ಯಾಯ ಕೊಡಿಸಿ ನಮ್ಗೆ ಏನು ಪರಿಹಾರ ಕೊಡ್ಸೋದು ನಮ್ಗೆ ಕೊಡಿಸ್ಬೇಕು ಸರ್.
ತಡ್ರಿ, ಅಲ್ಲಿ ಮಾತಾಡಕತ್ತಾರಲ್ರಿ ಅವ್ರೆ. ಹಾಂ, ಮತ್ತೆ ತಡ್ರಿ ಒಂದಿಟ್ಟು ಅವ್ರು ಹೇಳೋ ಮಟ್ಟ.
ನಮ್ಗೇನು ಪರಿಹಾರ ಕೊಡ್ಸೋದು ಕೊಡಿಸ್ಬೇಕು ಸರ್. ನಾವು ದುಡಿದ್ರೆ ನಮ್ಮ ಮನೆ ನಡೀತದೆ ಸರ್.
ನಿಮ್ಮ ಹೆಸರು? ಬಡ್ಡಿ ಎಷ್ಟು ಕಟ್ತೀರಿ ತಿಂಗಳ?
ಹಾಂ ಸರ್.
ತಿಂಗಳ ಎಷ್ಟು ಬಡ್ಡಿ ಕಟ್ತೀರಿ?
ತಿಂಗಳ 500 ರೂಪಾಯಿ ಸರ್.
5,000.
ಹಾಂ ಸರ್.
ನಿಮ್ಮ ಹೆಸರು?
ವಿನಾಯಕ್ ರೋಣ್ ಸರ್.
ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ದಿನಾಂಕ 1-10-2024ರಂದು ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಗಲಾಟೆ ಜರುಗಿದ್ದು, ಆ ಗಲಾಟೆಯಲ್ಲಿ ಗಾಯಗೊಂಡಂಥ ವ್ಯಕ್ತಿ ವಿನಾಯಕ್ ರೋಣ ಎಂಬುದು ತಿಳಿದು ಬಂದಿದ್ದು, ಆತನು ಮಾಧ್ಯಮದವರ ಮುಂದೆ ಇದು ಬಡ್ಡಿ ವಿಚಾರಕವಾಗಿ ನನ್ನನ್ನು ಹೊಡೆದಿದ್ದಾರಂತೆ ಮಾಧ್ಯಮದ ಮುಂದೆ ತಿಳಿಸಿದ್ದು. ಆದರೆ ನಮ್ಮ ಅಧಿಕಾರಿಗಳು ತನಿಖೆ ಕೈಗೊಂಡಾಗ ಅದು ಒಂದು ಮಹಿಳೆಯ ವಿಚಾರಕ್ಕಾಗಿ ಮತ್ತು ವೈಯಕ್ತಿಕ ವಿಷಯವಾಗಿ ಅಂತ ತಿಳಿದು ಬಂದಿದ್ದು, ಹಲ್ಲೆಗೊಳಗಾದ ವ್ಯಕ್ತಿ ಆ ಬೆಂಡಿಗೇರಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮಹಿಳೆಗೆ ಮೆಸೇಜ್ ಮಾಡೋದು, ಫೋನ್ ಕಾಲ್ ಮಾಡೋದರಿಂದ ಆ ಮಹಿಳೆಯ ಗಂಡ ಆತನನ್ನು ಕರೆಸಿ ಈ ರೀತಿ ಮಾಡಬೇಡ ಅಂದಾಗ ಅಲ್ಲಿ ಗಲಾಟೆ ಆಗಿ ಅವನನ್ನು ಹೊಡೆದಿರುತ್ತದೆ. ನೆಕ್ಸ್ಟು ಈ ಮಹಿಳೆ ಕೂಡ ಆತನ ಮೇಲೆ ದೂರು ದಾಖಲಿಸಿದ್ದು, ಮತ್ತು ವಿನಾಯಕ್ ರೋನ್ ಕೊಟ್ಟಂಥ ದೂರನ್ನು ದಾಖಲಿಸಿ ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದು ಇರುತ್ತದೆ.
ನಮ್ಮ ಮೈದ್ನ ಇವ ಗುಳಿಗೆ ಅವ್ರವ್ರಿಗೆ BP ಅದು ಗುಳಿಗೆ ತರಾಕ್ ಹೋಗ್ಯಾನ್ರಿ. ಕೆಲ್ಸ ಹೋಗೋ ಟೈಮ್ನಾಗ ಒಂದು 5 ನಿಮಿಷ ಹೋಗಿ ಗುಳಿಗೆ ತೊಗೊಂಬರ್ತೇನೆ ಅಂತ ಹೇಳಿ ಹೋಗ್ಯಾನ್ರಿ. ಅಲ್ಲೇ ಏನಾತು ಗೊತ್ತಿಲ್ಲ, ಅಲ್ಲಿ ನಿಂದ್ರಿಸಿ ಹೆಂಗೆ ಬೇಕಂಗೆ ಹೊಡೆದು ಬಿಟ್ಟಾರ್ರಿ ಅವ್ರು.
ಮನ್ಯಾಗ ಕರ್ಕೊಂಡು ಹೋಗಿ ಹೊಡ್ದಾರ.
ಈಗ ಮನ್ಯಾಗ ನಾವು ಹೋಗಿ ಹೊಕ್ಕೊಂಡ ಹೊಡೆಯವ್ರ, ರೇಪ್ ಮಾಡವ್ರ ಅಂತ ಅಂತಾರ್ರಿ ಅವ್ರು.
ಯಾರಿಗೆ ರೇಪ್ ಮಾಡ್ತೀವಿ
ನಮ್ಮ ಮನ್ಯಾಗ ಇದ್ದವ್ರಿಗ್ರಿ ಹಂಗಂತಾರ್ರಿ ಅವ್ರು.
ನನಗ ರೇಪ್ ಮಾಡ್ತೇನಂತಾರೆ.
ಮುದುಕೀರಿ ನೋಡಂಗಿಲ್ಲ ಏನಿಲ್ಲ. ಅವ್ರ ಮನ್ಯಾಗೇನು ಹೆಣ್ಮಕ್ಳು ಗಂಡ್ಮಕ್ಳು ಇರ್ತಾರಿಲ್ರಿ ಇಲ್ರಿ ಹೆಚ್ಚು ಕಡಿಮೆ.
ಈಗ ಇದು ಎರಡನೇ ಸಲ ರೀ.
ಬಡ್ಡಿ ಬಡ್ಡಿ ಇಸ್ಕೊಳಕಂತ ಕರೆದು ಹಿಂಗೆ ಹೊಡೆದು ಕಳ್ಸ್ಯಾರ್ರಿ ನೋಡ್ರಿ.
ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಅವರ ನೋಡಿ ಸರ್.
ಯಾರ್ಯಾರು ಹೊಡೆದಾರ್ರಿ?
ಅವ್ರ ಹೆಸರು ಗೊತ್ತಿಲ್ಲ ಸರ್ ನಮ್ಗೆ.
ಹೊಡೆದಾರ ನಮ್ಗೆ ಮಂದಿ ಓಣಿ ಮಂದಿ ಬಂದು ಹೇಳಿದ್ರಿ, ನಿಮ್ಮ ಮಗುಗೆ ಹಂಗೆ ಹೊಡ್ಯಾಕತ್ತಾರ ಹಂಗೆ ಹೊಡ್ಯಾಕತ್ತಾರ ಅಂತಂದ್ರೆ ನಾವು ಓಡಿ ಹೋಗ್ಯಾವ್ರಿ ಅಲ್ಲಿ ಕರ್ಯಾಗ ನೋಡಾಕಂತ ಹೇಳಿ.
ಏನೈತಿ ನಿಮ್ಮ ಮಗನ ಕಂಡೀಷನ್ ಹೆಂಗೈತಿ?
ಅವ್ನು ಕರೆಕ್ಟ್ ಅದಾನ್ರಿ ಅವ್ನು.
ಕಂಡೀಷನ್ ಹೆಂಗೈತ್ರಿ?
ಆಪ್ರೇಷನ್
ಶೀನು
ಕೈ ಕಾಲು?
ಮಾಡ್ಬೇಕಂದಾರ್ರಿ ಕೈಗೆ.
ಆಪರೇಷನ್ ಈಗ ನೋಡ್ರಿ 3-4 ಕಡೆ ಕೈ ಮುರ್ದಾರ್ರಿ ಎಲ್ಲ.
ಈಗ ಡಾಕ್ಟರ್ ಆಪರೇಷನ್ ಮಾಡ್ಬೇಕಂತ ಹೇಳ ಸರ್.
ಇದೆಲ್ಲ ಬ್ಯಾಂಡೇಜ್ ಆಗ್ಯಾರ್ರಿ.
ಇಲ್ಲಿ ಕಾಲೆಲ್ಲ ನೋಡಿ ಸರ್ ಹೆಂಗ್ ಹೊಡ್ದಾರ.
ಅವ ಈಗ ಕರೆಕ್ಟ್ ಆಗ್ಬೇಕ್ರಿ. ಈಗ ಎಲ್ಲಿದ್ರು ಅವ್ರಿಗೆ ಒಳಗೆ ತಂದು ಹಾಕ್ಬೇಕ್ರಿ ಅವ್ರಿಗೆ.
ಏ, ಅದು ಕಾಲಿಂದು ತೆಗೆದು ನೋಡ್ರಿಲ್ಲ ಸರ್, ಕಾಲೆಲ್ಲ ನೋಡಿ.